ಶಾಸ್ತ್ರಗಳ ಪ್ರಕಾರ ಈ ತಪ್ಪುಗಳನ್ನು ಮಾಡುವ ಮನುಷ್ಯ ಎಂದಿಗೂ ಅಭಿವೃದ್ಧಿ ನೋಡುವುದಿಲ್ಲ. ಬಡತನದಿಂದ ಮುಕ್ತರಾಗಲು ಈ ತಪ್ಪುಗಳನ್ನು ಮಾಡುತ್ತಿದ್ದರೆ ಹಿಂದೆ ಬಿಟ್ಟು ಬಿಡಿ. ಮಹಾಲಕ್ಷ್ಮೀ ದೇವಿಯ ಕರುಣೆ ಪ್ರೀತಿಗೆ ಜೀವನದಲ್ಲಿ ಯಾವ ನಿಯಮಗಳನ್ನು ಪಾಲಿಸಬೇಕೆಂದು ಈ ವಿಡಿಯೋದಲ್ಲಿ ತಿಳಿಯೋಣ. ನಮ್ಮ ಹಿರಿಯರು ಮನೆಯಲ್ಲಿರುವ ಮಗುವಿಗೆ ಕೆಟ್ಟ ದೃಷ್ಟಿಯಾಗಿದ್ದರೆ ಮಗುವಿಗೆ ಶನಿವಾರದ ದಿನದಂದು ಉಲ್ಟಾ ಬಟ್ಟೆಯನ್ನು ಧರಿಸುವಂತೆ ಸಲಹೆ ನೀಡುತ್ತಿದ್ದರು. ಯಾಕೆಂದರೆ ಮಗುವಿಗೆ ಈ ರೀತಿ ಉಲ್ಟಾ ಬಟ್ಟೆಯನ್ನು ಧರಿಸುವುದರಿಂದ ದೃಷ್ಟಿ ದೂರವಾಗುತ್ತದೆ. ನಾವು ತಿಳಿಯದೆ ಅಥವಾ ಸರಿಯಾಗಿ ನೋಡಿಕೊಳ್ಳದೆ ಆಕಸ್ಮಿಕವಾಗಿ ಬಟ್ಟೆಯನ್ನು ಉಲ್ಟಾ ಧರಿಸಿದರೆ ಅದು ನಮಗೆ ಮುಂದಿನ ಜೀವನದಲ್ಲಿ ಶುಭವನ್ನು ನೀಡುತ್ತದೆ. ಅಂದು ತಲೆ ಕೂದಲನ್ನು ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಒಲೆಗೆ ಹಾಕಬಾರದು. ಹಳ್ಳಿ ಕಡೆ ಸ್ತ್ರೀಯರು ಈ ತಪ್ಪನ್ನು ಹೆಚ್ಚಾಗಿ ಮಾಡುತ್ತಾರೆ. ಇದರಿಂದ ದಾರಿದ್ರ್ಯ ದೋಷ ಉಂಟಾಗುತ್ತದೆ. ದೇವಾಲಯಗಳಿಗೆ ಹೋದಾಗ ಅಕಸ್ಮಾತ್ ಚಪ್ಪಲಿ ಕಳೆದು ಹೋದರೆ ಬದಲಾದರೆ ನಿಮ್ಮ ಕರ್ಮ ಕಳೆಯಿತು ಎಂದು ಅರ್ಥ ಮಾಡಿಕೊಳ್ಳಿ. ಬೇರೆಯವರ ಪಾದರಕ್ಷಣೆಯನ್ನು ನೀವು ಹಾಕಿಕೊಂಡು ಬಂದರೆ ನೀವೇ ಬೀದಿಯಲ್ಲಿ ಹೋಗುವ ಮಾರಿಯನ್ನು ಮನೆಗೆ ಕರೆದು ತಂದಂತೆ. ಒಬ್ಬರು ಧರಿಸಿದ ಬಟ್ಟೆ ಹಾಗೂ ಮತ್ತೊಬ್ಬರು ಬಳಸಿರುವ ಒಡವೆಗಳನ್ನು ನಾವು ಎಂದಿಗೂ ಬಳಸಬಾರದು. ಸಭೆ ಸಮಾರಂಭಗಳಿಗೆ ಹೋದಾಗ ಅಕ್ಕಪಕ್ಕದವರ ಸಂಬಂಧಿಕರ ಒಡವೆ ವಸ್ತ್ರವನ್ನು ಧರಿಸಿಕೊಂಡು ಹೋಗುವ ಅಭ್ಯಾಸ ಇದ್ದರೆ ಬಿಟ್ಟು ಬಿಡಿ. ದಾನಗಳನ್ನು ಯಾವಾಗಲೂ ಅವಶ್ಯಕತೆ ಇದ್ದವರಿಗೆ ಅಥವಾ ದಾನ ಮಾಡಲು ಸೂಕ್ತವಾದ ವ್ಯಕ್ತಿಗೆ ಮಾತ್ರ ದಾನಗಳನ್ನು ನೀಡಬೇಕು. ನೀವು ನೀಡುವ ದಾನಗಳ ಬಗ್ಗೆ ಮತ್ತೊಬ್ಬರಿಗೆ ತಿಳಿಯಬಾರದು. ದಾನಗಳು ಯಾವಾಗಲೂ ಗುಪ್ತವಾಗಿ ಇರಬೇಕು. ಇಲ್ಲವಾದರೆ ದಾನದ ಫಲ ನಿಮಗೆ ಲಭಿಸುವುದಿಲ್ಲ. ಹರಿದು ಹೋದ ಬನಿಯನ್ ಒಳ ಉಡುಪುಗಳನ್ನು ಎಂದಿಗೂ ಧರಿಸಬೇಡಿ. ತೂತಾದ ಹಾಳಾದ ಬಟ್ಟೆಯನ್ನು ಧರಿಸುವುದು ಬಡತನವನ್ನು ಆಕರ್ಷಿಸುತ್ತದೆ. ಇದರಿಂದ ಎಷ್ಟೇ ದುಡಿದರೂ ಹಣದ ಸಮಸ್ಯೆಗಳು ಹೆಚ್ಚಾಗುತ್ತದೆ. ಊಟ ಮಾಡಿದ ಮೇಲೆ ಕೈ ಒಣಗಲು ಬಿಡಬಾರದು. ಕೈ ತೊಳೆದ ಮೇಲೆ ಕೈಗಳನ್ನು ಒದರಬಾರದು. ಗೋಡೆ ಮೇಲೆ ಕಾಲಿಟ್ಟು ಎಂದಿಗೂ ಮಲಗಬಾರದು. ಮಕ್ಕಳು ಈ ತಪ್ಪು ಮಾಡುತ್ತಿದ್ದರೆ ತಿಳಿ ಹೇಳಬೇಕು. ಶುಕ್ರವಾರದ ದಿನ ಸ್ತ್ರೀಯರು ಸುಳ್ಳನ್ನು ಹೇಳಬಾರದು. ಅಸಲಿಗೆ ಯಾವ ದಿನವಾದರೂ ಪುರುಷರಲ್ಲಿ ಸ್ತ್ರೀಯರಲ್ಲಾಗಲಿ ಸುಳ್ಳನ್ನು ಹೇಳಬಾರದು. ಅದರಲ್ಲೂ ಶುಕ್ರವಾರದ ದಿನದಂದು ಸುಳ್ಳನ್ನು ನುಡಿಯಲೇಬಾರದು. ಶುಕ್ರವಾರದ ದಿನ ಮನೆಗೆ ಮಹಾಲಕ್ಷ್ಮಿ ಬರುವ ಶುಭ ದಿನ ಎಂದು ಪರಿಗಣಿಸಲಾಗುತ್ತದೆ. ಈ ದಿನದಂದು ಸ್ತ್ರೀಯರು ಯಾವುದೇ ಕಾರಣಕ್ಕೂ ಕಣ್ಣೀರು ಹಾಕಬಾರದು.
ಕಿರುಚಾಡಬಾರದು. ಸಂಜೆ ಸಮಯದಲ್ಲಿ ನಿದ್ರಿಸಬಾರದು. ರಾತ್ರಿ ಮಲಗುವ ವೇಳೆಯಲ್ಲಿ ಕೆಲವು ಸ್ತ್ರೀಯರು ದೇಹದಲ್ಲಿ ಧರಿಸಿದ ಒಡವೆಗಳನ್ನು, ಕೈಗಳ ಬಳೆಗಳನ್ನು ಬಿಚ್ಚಿಟ್ಟು ಮಲಗುತ್ತಾರೆ. ಈ ತಪ್ಪನ್ನು ಯಾವುದೇ ಕಾರಣಕ್ಕೂ ಮಾಡಬಾರದು. ಇದರಿಂದ ಮಹಾಲಕ್ಷ್ಮಿ ಕೃಪೆ ಕಡಿಮೆಯಾಗುತ್ತದೆ. ಶುಕ್ರವಾರ ಧರಿಸಿದ ಬಟ್ಟೆಗಳನ್ನೇ ಮತ್ತೆ ಧರಿಸಬಾರದು. ಶುಕ್ರವಾರ ಯಾರಾದರೂ ಹೂಗಳನ್ನು, ಬಳೆಗಳನ್ನು ನೀಡಿದರೆ ಬೇಡ ಎಂದು ಹೇಳಬಾರದು. ತಪ್ಪದೆ ಸ್ವೀಕರಿಸಬೇಕು. ಸ್ನಾನ ಮಾಡುವಾಗ ಒಂದು ಪಾದವನ್ನು ಇನ್ನೊಂದು ಪಾದಕ್ಕೆ ಉಜ್ಜುತ್ತಾ ಸ್ನಾನ ಮಾಡಬಾರದು. ಇದರಿಂದಲೂ ಮಹಾಲಕ್ಷ್ಮೀ ದೇವಿಯ ಕೃಪೆ ಕಡಿಮೆಯಾಗುತ್ತದೆ. ಹೊಟ್ಟೆಗೆ ಎಷ್ಟೇ ಬೇಕೋ ಅಷ್ಟೇ ಅನ್ನವನ್ನು ತಟ್ಟೆಗೆ ಹಾಕಿಕೊಂಡು ತಿನ್ನಬೇಕು. ಅಗತ್ಯಕ್ಕಿಂತ ಹೆಚ್ಚು ಊಟವನ್ನು ಬಡಿಸಿಕೊಂಡು ಅನ್ನವನ್ನು ಎಸೆದರೆ ಮಹಾಲಕ್ಷ್ಮಿ ಕೃಪೆ ಕಡಿಮೆಯಾಗುತ್ತದೆ. ಲಕ್ಷ್ಮೀ ಕೋಪಕ್ಕೆ ಗುರಿಯಾಗುವಿರಿ. ಉತ್ತರ ದಿಕ್ಕು ಕುಬೇರ ದೇವರ ದಿಕ್ಕು. ಈ ದಿಕ್ಕಿನಲ್ಲಿ ಯಾವುದೇ ಕಾರಣಕ್ಕೂ ಕಪ್ಪು ಬಣ್ಣದ ವಸ್ತುಗಳನ್ನು ಇಡಬಾರದು. ಶುಕ್ರವಾರದ ದಿನ ಬಿಳಿ, ಹಳದಿ, ಕೆಂಪು ಬಣ್ಣದ ವಸ್ತ್ರಗಳನ್ನು ಧರಿಸಿ ಆದರೆ ಯಾವುದೇ ಕಾರಣಕ್ಕೂ ಕಪ್ಪು ಬಣ್ಣದ ಬಟ್ಟೆಗಳನ್ನು ಧರಿಸಬೇಡಿ. ಇದರಿಂದ ಮಹಾಲಕ್ಷ್ಮಿ ಕರುಣೆ ನಿಮ್ಮ ಮೇಲೆ ಕಡಿಮೆಯಾಗುತ್ತದೆ. ಗಂಡ ಹೆಂಡತಿ ಮಲಗಿದ ಮೇಲೆ ಮಾಡುವ ಕೆಲಸಗಳನ್ನು ಮಕ್ಕಳ ಮುಂದೆ ಮಾಡಬಾರದು. ತವರು ಮನೆಯಿಂದ ಗಂಡನ ಮನೆಗೆ ಚೂಪಾದ ವಸ್ತುಗಳನ್ನು ತೆಗೆದುಕೊಂಡು ಹೋಗಬಾರದು. ಉಪ್ಪು, ಹುಣಸೆ ಹಣ್ಣು ತವರಿನಿಂದ ಗಂಡನ ಮನೆಗೆ ತರಬಾರದು. ಇದರಿಂದ ಬಡತನ ಹೆಚ್ಚಾಗುತ್ತದೆ. ಈ ಮೇಲೆ ತಿಳಿಸಿದ ಎಲ್ಲ ಮಾಹಿತಿಗಳು ನಿಮಗೆ ಇಷ್ಟವಾದರೆ ತಪ್ಪದೇ ಒಂದು ಲೈಕ್ ಕೊಟ್ಟು ಎಲ್ಲರಿಗೂ ವಿಡಿಯೋ ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.